ರೈತ ಕುಟುಂಬಗಳು ಸ್ತ್ರೀಶಕ್ತಿ ಸಂಘಗಳ ಸಿ ಡಿಸಿಸಿ ಬ್ಯಾಂಕ್ ಹತ್ತು ವರ್ಷಗಳ ಹಿಂದೆ ಏನು ನಶಿಸಿ ಹೋಗ್ತಾ ಇತ್ತು ಅದೇ ಪರಿಸ್ಥಿತಿ ಇವತ್ತು ಬರ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ ಕೆ ಎಚ್ ಮುನ್ನಪ್ಪನ ಬಣ ಮತ್ತು ರಮೇಶ್ ಕುಮಾರ್ ಬಣ್ಣನ ಅಡ್ಡ ಜಗ್ಗಾಟಕ್ಕೆ ಇವತ್ತು ಬ್ಯಾಂಕ್ ಆಗ್ತಾ ಇದೆ ಡಿಸಿಸಿ ಬ್ಯಾಂಕ್ಗೆ ಚುನಾವಣೆ ನಡೆಸಿ ಸ್ತ್ರೀಶಕ್ತಿ ಸಾಲಗಳಿಗೆ ಸಾಲ ವಿತರಣೆ ಮಾಡಬೇಕಾದಂತಹ ಆಡಳಿತ ಮಂಡಳಿ ಮತ್ತು ಜನಪ್ರತಿನಿಧಿಗಳು ಅಕ್ಕ ಜಗ್ಗಾಟದಲ್ಲಿ ಸಂಪೂರ್ಣವಾಗಿ ಅದು ಆ ಬ್ಯಾಂಕನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇವತ್ತು ಆ ಬ್ಯಾಂಕ್ನಲ್ಲೇ ಕೋಟಿ ಕೋಟಿ ಸಾಲವನ್ನು ಪಡೆದಿದ್ದಾರೆ ರಾಜಕಾರಣಿಗಳು ಅವ್ರು ಯಾರೂ ಇಲ್ಲ ಇವತ್ತು ಲಾಸ್ ಆಗ್ತಾ ಇರೋದು ಮತ್ತು ಖಾಸಗಿ ಸಾಲಕ್ಕೆ ಬಿಡ್ತಾ ಇರೋದು ರೈತ ಕೂಲಿ ಕಾರ್ಮಿಕರು ಮತ್ತು ಗ್ರಾಮೀಣ ಪ್ರದೇಶದ ಮಹಿಳೆಯರು ಇವತ್ತು ಯಾಕಂದರೆ ಮಂಗಲ ಶಿಕ್ಷಣಕ್ಕಿರ್ಬೋದು ಮತ್ತು ಕೃಷಿಗೆ ಮತ್ತು ಕೋಳಿ ಸಾಲದು ಮತ್ತಿತು ಎಲ್ಲ ಸಾಲಗಳನ್ನು ಪಡೆದಂತಹ ಅವರು ಮರುಪಾವತಿ ಮಾಡಿದ್ದಾರೆ ಚುನಾವಣೆನೂ ನಡೆಸ್ತಾ ಇಲ್ಲ ಕೊಡ್ತಾ ಇಲ್ಲ ಇದನ್ನೇ ಬಂಡವಾಳ ಹಾಕಿಸಿದ್ರೆ ಖಾಸಗಿ ಫೈನಾನ್ಸ್ಗಳವರು ಏನು ಮಾಡ್ತಾ ಇದ್ದಾರೆ ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲ ಕೊಡ್ತೀವಿ ಅಂತೇಳಿ ಮಹಿಳೆಯರನ್ನು ವಂಚನೆ ಮಾಡಿ ಅವರಲ್ಲಿ ಆಧಾರ್ ಕಾರ್ಡ್ ಮಾತ್ರ ತಗೊಂಡು ಸಾಲ ಕೊಡ್ತಾ ಇದ್ದಾರೆ ಒಂದು ಲಕ್ಷದಿಂದ ಹತ್ತು ಲಕ್ಷ ಗಂಟೆ ಇಪ್ಪತ್ತು ಲಕ್ಷ ಬೇಕಾದ್ರೂ ಇದ್ದಾರೆ ಆ ನಂತರ ಒಂದು ಆದ ನಂತರ ಅವರ ವಸೂಲಾತಿ ಯಾವ ರೀತಿ ಇರ್ತದೆ ಅಂದರೆ ಈ ತಿಗಡಿ ಒಂದು ರಕ್ತ ಹೆಂಗಿರ್ತದೆ ಆ ಥರ ಇರ್ತಾಯಿದ್ದಾರೆ ಆದರೆ ಡಿ ಸಿ ಸಿ ಬ್ಯಾಂಕಿನ ನೆಸಿಸಿ ಹೋಗ್ತಾ ಇದೆ ಅದು ಚುನಾವಣೆ ನಡೆಸಿದ ಒಂದು ಅಮಾಯ ಅಮಾಯಕರ ಒಂದು ಜನವನ್ನು ದುರುಪಯೋಗಪಡಿಸ್ಕೊಂಡು ಖಾಸಗಿ ಫೈನಾನ್ಸಲ್ಲಿ ಇವತ್ತು ಇವತ್ತು ರಕ್ತ ಇರ್ತಾರೆ ಅದನ್ನು ಸಮರ್ಪಕವಾಗಿ ಡಿ ಸಿ ಸಿ ಬ್ಯಾಂಕಿಗೆ ಚುನಾವಣೆ ನಡೆಸಿ ಖಾಸಗಿ ಫೈನಾನ್ಸ್ಗಳಿಂದ ಈ ಒಂದು ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ರಕ್ಷಣೆ ಮಾಡುವಲ್ಲಿ ವಿಫಲವಾಗಿರುವಂತಹ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ ಇವಾಗಲೇ ಹತ್ತು ಜನ ಅಮಾನತಾಗಿದ್ದಾರೆ ಅದು ನಾವು ತನಿಖೆ ಆಗ್ತಾ ಇದೆ ಅದ್ರ ಬಗ್ಗೆ ನಾನು ಮಾತಾಡಲ್ಲ ಈಗ ನಮಗೆ ಬೇಕಾಗಿರೋದ್ರೆ ಡಿ ಸಿ ಸಿ ಬ್ಯಾಂಕ್ ಕುಡಿಬೇಕಾದ್ರೆ ಚುನಾವಣೆ ನಡೆಯಬೇಕು ಮತ್ತು ಸಾಲ ವಿತರಣೆ ಮಾಡಬೇಕು ಮತ್ತು ಖಾಸಗಿ ಸಾಲದಿಂದ ಈ ಒಂದು ಸ್ತ್ರೀಸೆಕ್ಸಿ ಸಾಲಗಳನ್ನು ರಕ್ಷಣೆ ಮಾಡಬೇಕು ಅದರಂತೆ ಚುನಾವಣೆ ಸಮಯದಲ್ಲಿ ವೇಮ್ಗಲ್ಲಿ ಮಹಿಳಾ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತುಕೊಟ್ಟಿದ್ದರು ನಾನೇನಾದರೂ ಸರ್ಕಾರ ಬಂದರೆ ನಿಮ್ಮ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡ್ತೀನಿ ಅಂತೇಳಿ ಆ ಮಹಿಳೆಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಂತೇಳಿ ಮನ ಸಿದ್ದರಾಮಯ್ಯವರನ್ನು ಮನವಿ ಮಾಡುವ ಜೊತೆಗೆ ಮನ ಜಿಲ್ಲಾಧಿಕಾರಿಗಳನ್ನು ಇವತ್ತೇನು ಒತ್ತಾಯ ಮಾಡ್ತಾ ಇದ್ದೀವಿ ನಮಗೆ ಡಿ ಸಿ ಸಿ ಬ್ಯಾಂಕ್ ಉರಿಬೇಕಾದ್ರೆ ಇವತ್ತು ಚುನಾವಣೆ ನಡೀಬೇಕು ಚುನಾವಣೆ ನಡೆಸಿ ಸ್ಥಗಿತವಾರವ ಸಾಲವನ್ನು ವಿತರಣೆ ಮಾಡಿ ಖಾಸಗಿ ಫೈನಾನ್ಸ್ಗಳಿಂದ ಈ ಒಂದು ಗ್ರಾಮೀಣ ಭಾವ ಅಮಾಯಕರನ್ನು ಉಳಿಸಬೇಕು ಇಲ್ಲವಾದರೆ ಖಂಡಿತವಾಗ್ಲೇ ಹೇಳ್ತೇನೆ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ವಾರ ಹೊರಗಡೆ ಚುನಾವಣೆ ನಡೆಸದೇ ಇದ್ದರೆ ಖಂಡಿತವಾಗ್ಲೂ ಡಿ ಸಿ ಸಿ ಬ್ಯಾಂಕ್ ಮುಂದಗಡೆ ಕೋಳಿಗಳು ಮತ್ತು ಕುರಿಗಳು ನಾಯಿಗಳು ಎಲ್ಲ ಸಮೇತ ಸಂಪೂರ್ಣವಾಗಿ ಬೆಳಗ್ಗೆ ಆರು ಗಂಟೆಯಿಂದನೇ ಎಲ್ಲ ಒಂದು ಬ್ಯಾಂಕಿನ ವಹಿವಾಟನ್ನು ಸ್ಥಗಿತಗಳ ಮುಖಾಂತರ ನಾವು ನ್ಯಾಯ ಪಡ್ಕೊಳ್ತೀವಿ ಅದು ಕಾನೂನು ತೊಡಕೆಯಾಗಲಿ ಏನೇ ಆಗಲಿ ಪರವಾಗಿಲ್ಲ ನಮಗೆ ಡಿ ಸಿ ಸಿ ಬ್ಯಾಂಕ್ ಉಳಿಬೇಕು ಮಹಿಳೆಯರ ಮಾನ ಮರ್ಯಾದೆ ಉಳಿಬೇಕು ರಾಜಕೀಯ ಕುತಂತ್ರಗಳು ಎದ್ದು ಕಾಣಿಸ್ತಾ ಇದಾವೆ ಇವತ್ತು ರಾಜಕಾರಣಿಗಳು ಇವತ್ತು ಕೋಲಾರ ಜನಪ್ರತಿನಿಧಿಗಳೇನಿದ್ದಾರೆ ಕೋಟ್ಯಾಂತರ ರೂಪಾಯಿಗಳನ್ನು ಸಾಲವನ್ನು ತೊಗೊಂಡಿದ್ದಾರೆ ಅವರು ಮರುಪಾವತಿ ಮಾಡ್ತಾ ಇಲ್ಲ ಅದ್ರ ಜೊತೆಗೆ ಇವತ್ತು ರಾಜಕೀಯ ಡಿಸಿಸಿ ಸಿ ಬ್ಯಾಂಕ್ನಲ್ಲಿ ಅವರ ಬೇಸಿಕೊಳ್ಳೋದಕ್ಕೋಸ್ಕರ ರಾಜಕೀಯನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಅದರಿಂದ ಇವತ್ತು ಮಹಿಳೆಯರು ರೈತರು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ ಇವತ್ತು ಏನು ಡಿಸಿಸಿ ಬ್ಯಾಂಕ್ಗೆ ಹೈಕೋರ್ಟ್ ಆದೇಶ ಹೈಕೋರ್ಟ್ ಆದೇಶ ಆಗಿದೆ ಡಿಸಿಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆ ನಡೆಸಿ ಡಿಸಿಸಿ ಬ್ಯಾಂಕ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಆದೇಶ ಆಗಿದ್ರು ಕೂಡ ಜಿಲ್ಲಾಡಳಿತ ಇದುವರೆಗೂ ಕೂಡ ಚುನಾವಣೆ ದಿನಾಂಕ ನಿಗದಿ ಮಾಡಿಲ್ಲ ಚುನಾಂಕ ಚುನಾವಣೆ ಮಾಡೋದಕ್ಕೆ ಮುಂದೋಗ್ತಾ ಇಲ್ಲ ಇದರಲ್ಲಿ ರಾಜಕೀಯ ಕುತಂತ್ರಗಳು ಅಡಗ್ತಾ ಇದೆ ಅಡಗಿದೆ ಅದ್ರ ಜೊತೆಗೆ ಇವತ್ತು ರೈತರಾಗ್ಬಹುದು ಮಹಿಳೆಯರಾಗ್ಬಹುದು ಶ್ರೀಶಕ್ತಿ ಸಂಘಗಳಿಗೆ ಮತ್ತೆ ರೈತರಿಗೆ ಇವತ್ತು ಸಾಲವನ್ನ ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ದಾರೆ ಸಾಲವನ್ನು ಕೊಡ್ತಾ ಇಲ್ಲ ಶ್ರೀ ಶಕ್ತಿ ಸಂಘಗಳು ವರ್ಷ ಆರು ತಿಂಗಳಾಗಿದೆ ಕಟ್ಟು ಸಾಲವನ್ನು ಕಟ್ಟಿ ಇದುವರೆಗೂ ಶ್ರೀಶಕ್ತಿ ಸಂಘಗಳಿಗೆ ಸಾಲವನ್ನು ಕೊಡ್ತಾ ಇಲ್ಲ ರೈತರಿಗೆ ಇವತ್ತು ಕೃಷಿ ಸಾಲವನ್ನು ಕೆಸಿಸಿ ಸಾಲ ಅಂತ ಹೇಳ್ಬಿಟ್ಟು ಏನ್ ಪಡ್ಕೊಳ್ತಾ ಇದ್ರು ಅವರು ಮರುಪಾವತಿ ಮಾಡಿದ್ರು ಕೂಡ ಅವರಿಗೆ ಸಾಲವನ್ನ ಮಂಜೂರು ಮಾಡ್ತಾ ಇಲ್ಲ ಇವೆಲ್ಲ ಕೂಡ ಇವತ್ತು ಕೇವಲ ಒಂದು ಆಡಳಿತಾಧಿಕಾರಿ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವೆಲ್ಲ ಕೂಡ ಇವತ್ತು ಡಿಸಿಸಿ ಬ್ಯಾಂಕ್ ನಲ್ಲಿ ನಡೀತಾ ಇದೆ ಇತ್ತೀಚೆಗೆ ನಾವು ನೋಡ್ಬೋದು ಸುಮಾರು ಬೆಳವಣಿಗೆಗಳು ಇವತ್ತು ಡಿಸಿಸಿ ಬ್ಯಾಂಕ್ ನಲ್ಲಿ ಆದವು ಇವೆಲ್ಲ ಬೆಳವಣಿಗೆಗಳನ್ನ ನಾವು ನೋಡಿದ್ರೆ ಇವತ್ತು ಡಿಸಿಸಿ ಬ್ಯಾಂಕ್ ರಾಜಕೀಯ ಉನ್ನಾರಗಳಿಂದನೂ ಇವತ್ತು ರಾಜಕೀಯ ಉನ್ನಾರಗಳಿಂದ ಮತ್ತೆ ಡಿಸಿಸಿ ಬ್ಯಾಂಕ್ ಅಲ್ಲಿ ನಡೆದುವಂತ ಎಲ್ಲ ಬೆಳವಣಿಗೆಗಳಿಂದ ಇವತ್ತು ನಶಿಸಿ ಹೋಗುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದಾವೆ ಹಾಗಾಗಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನ ಮಾಡ್ತಾ ಇದೀವಿ ಡಿಸಿಸಿ ಬ್ಯಾಂಕ್ಗೆ ಕೂಡಲೇ ಚುನಾವಣೆಯನ್ನ ನಡೆಸುವ ಚುನಾವಣೆ ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡಬೇಕು ಅದ್ರ ಆಡಳಿತ ಅಧ್ಯಕ್ಷ ಆಡಳಿತ ಮಂಡಳಿಯನ್ನ ನೇಮಕ ಮಾಡಬೇಕು ಅದ್ರ ಜೊತೆಗೆ ಶ್ರೀಶಕ್ತಿ ಸಂಘಗಳು ಏನು ಸ್ಥಗಿತ ಆಗಿದೆ ಸಾಲಗಳನ್ನ ಮತ್ತೆ ರೈತರಿಗೆ ಸಾಲಗಳನ್ನ ಕೊಡಬೇಕು ಇನ್ನೊಂದು ಮುಖ್ಯ ವಿಷಯ ಏನಂತಂದ್ರೆ ಈಗಾಗಲೇ ಏನು ನಾವು ಡಿಸಿಸಿ ಬ್ಯಾಂಕ್ ನಲ್ಲಿ ಠೇವಣಿಯನ್ನ ಇಟ್ಟಿದೀವಿ ಹಣವನ್ನು ಅದನ್ನ ಸಾಲಕ್ಕೆ ಜಮಾ ಮಾಡ್ತಾ ಇದ್ದಾರೆ ಇವತ್ತು ನಾವು ಬಡವರ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಬ್ಯಾಂಕ್ ಉಳಿಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ರೈತರು ಆಗ್ಬೋದು ಎಲ್ಲಾ ಹಾಲಿನ ಬಿಲ್ ಬಟವಾಡೆಗಳು ಸಿ ಬ್ಯಾಂಕ್ ಮೂಲಕನೇ ಮಾಡಿದ್ವಿ ಇವತ್ತು ಶ್ರೀಶಕ್ತಿ ಸಂಘಗಳು ಒಂದೊಂದು ಸಂಘಕ್ಕೆ ಇಪ್ಪತ್ತೈದರಿಂದ ಐವತ್ತು ಸಾವಿರವರೆಗೂ ಠೇವಣಿ ಇಂಟಿದಿವೆ ಆ ಠೇವಣಿ ಎಲ್ಲ ಏನೂ ನಮ್ಮ ನಮ್ಮ ಗಮನಕ್ಕೆ ಬರ್ದಿರನೆ ಅವರು ಜಮಾವನ್ನು ಮಾಡ್ಕೊಳ್ತಾ ಇದ್ದಾರೆ ಈ ಎಲ್ಲ ಅಧಿಕ ಇದನ್ನ ಕೂಡಲೇ ನಿಲ್ಲಿಸಬೇಕು ಕೂಡಲೇ ಸಾಲವನ್ನು ಮರು ಸಾಲವನ್ನು ವಿತರಣೆ ಮಾಡಬೇಕು ಅಂತ ಇವತ್ತು ಹೋರಾಟವನ್ನು ಮಾಡಿದ್ವಿ ಗೊತ್ತಿಲ್ಲ